ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈಮಾನಿನ ಉಗಮ ಕೇಂದ್ರವು ಮತ್ತು ಮರಳುವ ಸ್ಥಾನವು ಮದೀನವಾಗಿದೆ. ಈಮಾನ್ ಮತ್ತು ವಿಶ್ವಾಸಿಯ ಹೃದಯವು ಯಾವಾಗಲೂ ಮದೀನಾ ಶರೀಫ್ನ ಕಡೆಗೆ ಆಕರ್ಷಿತವಾಗುತ್ತಿರುತ್ತದೆ. ಮದೀನಾ ಶರೀಫ್ನ ಭೇಟಿಯು ವಿಶ್ವಾಸಿಯ ಜೀವನದ ಆಕಾಂಕ್ಷೆಗಳಲ್ಲಿ ಅತ್ಯಂತ ಮುಖ್ಯವಾದದ್ದು. ಮಕ್ಕಾವನ್ನು ತಲುಪಿದ ಭಕ್ತಿಯುಳ್ಳ ವಿಶ್ವಾಸಿಗೆ ತಿರುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅಂತಿಮ ವಿಶ್ರಾಂತಿ ಸ್ಥಳವಾದ ಮದೀನಾ ಮುನವ್ವರವನ್ನು ಭೇಟಿಯಾಗದಿರುವುದು ಸಾಧ್ಯವಿಲ್ಲ. ಏಕೆಂದರೆ ವಿಶ್ವಾಸಿಯು ಅನುಭವಿಸುವ ಎಲ್ಲಾ ಒಳ್ಳೆಯತನಕ್ಕೂ ಕಾರಣಕರ್ತ ತಿರುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೇ. ಅವರು ಅವರ ಮಾರ್ಗದರ್ಶಕ, ಶಿಫಾರಸುಗಾರ, ರಕ್ಷಕ ಎಲ್ಲವೂ ಅವರೇ. ಆ ಪುಣ್ಯ ಪ್ರವಾದಿಯ ತೋಟದ ಬಗ್ಗೆ ನಾವು ಕಲಿಯೋಣ. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಕ್ಬರಾಕ್ಕೆ ಹತ್ತಿರದಲ್ಲಿ ಅಬೂಬಕ್ಕರ್ ಸಿದ್ದೀಕ್ ರಳಿಯಲ್ಲಾಹು ಅನ್ಹು ಮತ್ತು ಉಮರ್ ಬಿನ್ ಖತ್ತಾಬ್ ರಳಿಯಲ್ಲಾಹು ಅನ್ಹು ಅವರ ಮಕ್ಬರಾಗಳು ಇವೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಯಾರಿಗೂ ಇವುಗಳನ್ನು ನೋಡಲು ಸಾಧ್ಯವಿಲ್ಲ. ವಿಶ್ವದ ಯಾವ ಭಾಗದಿಂದ ಬಂದರೂ ಸಾಮಾನ್ಯ ವಿಶ್ವಾಸಿಗಳಿಗೂ ಆಡಳಿತಗಾರರಿಗೂ ಮಸ್ಜಿದುನ್ ನಬವಿಯಲ್ಲಿ ಒಂದೇ ದೃಶ್ಯವಿದೆ. ಪ್ರವಾದಿ ಮತ್ತು ಮೊದಲ, ಎರಡನೇ ಖಲೀಫಾಗಳನ್ನು ಸಮಾಧಿ ಮಾಡಿದ ಕೊಠಡಿಯ ಹೊರಗಿನ ಗೋಡೆಯ ಮೇಲೆ ಹಸಿರು ಬಣ್ಣದ ಪರದೆಯನ್ನು ತೂಗಿ ಹಾಕಲಾಗಿದೆ. ಅದನ್ನು ಎಲ್ಲರೂ ನೋಡಬಹುದು. ಈ ಪರದೆಯ ಹಿಂದಿನ ಗೋಡೆಯನ್ನು ಹಿಜ್ರಾ 91ನೇ ವರ್ಷದಲ್ಲಿ ಖಲೀಫಾ ಉಮರ್ ಇಬ್ನ್ ಅಬ್ದುಲ್ ಅಜೀಜ್ ಕಟ್ಟಿಸಿದರು. 5 ಮೂಲೆಗಳಿರುವ ನಕ್ಷತ್ರಾಕಾರದಲ್ಲಿ 4 ಬದಿಗಳನ್ನು ಸಂಪೂರ್ಣವಾಗಿ ಮುಚ್ಚಿ ಮೇಲ್ಛಾವಣಿಯೊಂದಿಗೆ ಬಾಗಿಲುಗಳಿಲ್ಲದೆ ಕಟ್ಟಲಾದ ಈ ಗೋಡೆಯ ಉದ್ದ 6ರಿಂದ 8 ಮೀಟರ್ವರೆಗೆ ಇದೆ. ಎತ್ತರ 6.5 ಮೀಟರ್. ಪವಿತ್ರ ಕಅಬಾವನ್ನು ಕಟ್ಟಲು ಬಳಸಿದ ಕಪ್ಪು ಕಲ್ಲುಗಳಂತೆಯೇ ಈ ಗೋಡೆಯನ್ನು ಕಟ್ಟಲಾಗಿದೆ. ಇದರೊಳಗೆ ಪ್ರವಾದಿ ಮತ್ತು ಅವರ ಸಹಚರರ ದೇಹಗಳನ್ನು ಸಮಾಧಿ ಮಾಡಿದ ಕೊಠಡಿಯಿದೆ. ಈ ಕೊಠಡಿಯ ಉದ್ದ 5 ಮೀಟರ್, ಅಗಲ 3.5 ಮೀಟರ್, ಎತ್ತರ 3 ಮೀಟರ್. ಮುಚ್ಚಿದ ಮೇಲ್ಛಾವಣಿಯೊಂದಿಗೆ ಬಾಗಿಲುಗಳಿಲ್ಲದ ಈ ಕೊಠಡಿಯು ಮಸ್ಜಿದುನ್ ನಬವಿಯ ತಳಮಟ್ಟದಿಂದ 60 ಸೆಂಟಿಮೀಟರ್ ಕೆಳಗಿದೆ. ಹಿಜ್ರಾ 91ರಿಂದ ಒಂದು ಬಾರಿ ಹೊರತು ಈ ಕೊಠಡಿಯೊಳಗೆ ಯಾರೂ ಪ್ರವೇಶಿಸಿಲ್ಲ. 800 ವರ್ಷಗಳ ಅಂತರದ ನಂತರ ಹಿಜ್ರಾ 881ರ ಶವ್ವಾಲ್ 5ನೇ ದಿನ ಹೊರಗಿನವರು ಈ ಕೊಠಡಿಯೊಳಗೆ ಪ್ರವೇಶಿಸಿದರು. ಹೊರಗಿನ ಕಪ್ಪು ಕಲ್ಲುಗಳಿಂದ ಕಟ್ಟಿದ ಗೋಡೆ ಒಡೆದು ಒಳಗಿನ ಕೊಠಡಿಯ ಪೂರ್ವ ಗೋಡೆಯ ಕಡೆಗೆ ಒರಗಿತು. ದುರಸ್ತಿ ಕಾರ್ಯದ ಭಾಗವಾಗಿ ಈ ಕೊಠಡಿಯ ಮೇಲ್ಛಾವಣಿಗೆ ಬದಲಾಗಿ 8 ಮೀಟರ್ ಎತ್ತರದ ಕುಬ್ಬವನ್ನು ಕಟ್ಟಲಾಯಿತು. ಈ ಕುಬ್ಬವು ಈಗ ಹೊರಗಿಂದ ಕಾಣುವ ಹಸಿರು ಕುಬ್ಬದ ಕೆಳಗಿದೆ. ಆ ನಂತರ ಕೊಠಡಿಯನ್ನು 4 ಬದಿಗಳಿಂದ ಬಾಗಿಲುಗಳಿಲ್ಲದ 2 ಗೋಡೆಗಳಿಂದ ಸಂಪೂರ್ಣವಾಗಿ ಮುಚ್ಚಲಾಯಿತು. ಇದು ಹಿಜ್ರಾ 881ರಲ್ಲಿ ನಡೆಯಿತು. ಆ ನಂತರ 560 ವರ್ಷಗಳಲ್ಲಿ ಇಂದಿನವರೆಗೆ ಈ ಕೊಠಡಿಯೊಳಗೆ ಯಾರೂ ಪ್ರವೇಶಿಸಿಲ್ಲ. ತವಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಹೋಗಿ ಅವರಿಗೆ ಸಲಾತ್ ಮತ್ತು ಸಲಾಂ ಒಡನಾಡಲು ಈ ಅಧ್ಯಯನವು ಒಂದು ಮಾರ್ಗವಾಗಲಿ.
ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗೆ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾಹ್ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.